ಅಲ್ಲಿ ನಮ್ಮ ಅಕ್ಕನ ಮಕ್ಕಳು ಇಬ್ಬರು ಇದ್ದಾರೆ
ನಮ್ಮ ಅಕ್ಕನ ಮಕ್ಳಿದ್ದಾರೆ.
ಹೌದು, ಅಮೇರಿಕಾ ಹದಿನೈದು ದೇಶಗಳಲ್ಲಿ ನಮ್ಮ ಸಂಸ್ಥೆ ಇದೆ, ಅವರೆಲ್ಲ ನೋಡ್ತಾರೆ.
ಬಿಡವಣೆ. ಹಾಂ, ಲಾಸ್ ವೇಗಾಸ್ ಇದ್ದಾಳೆ ನಮ್ಮ ಅಕ್ಕನ ಕೊನೆ ಮಗಳು, ಅವಳು ಡಾಕ್ಟ್ರು.
ಹೌದು, ಹ್ಞೂ, ಹೌದಾ?
ಇಬ್ರು ಇದಾರಲ್ಲೇ.
ಹ್ಞೂ, ಸರಿ,
ಅಲ್ಲೇ ಇಬ್ಬರು ಇದ್ದಾರೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಇಪ್ಪತ್ತೊಂಬತ್ತನೇ ಮಹಾಮನೆ ಕಾರ್ಯಕ್ರಮ ಇಟ್ಟಿಗೆಗೂಡು ಮಾನಸನಗರ ಶ್ರೀಕಂಠ ಸ್ವಾಮಿಯವರ ಅವರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ಬೆಂಗಳೂರು ಬಸವ ಧರ್ಮ ಕೇಂದ್ರ ಆಯೋಜಿಸಲಾಗಿದೆ. ಅಧ್ಯಕ್ಷ ವಹಿಸಿಕೊಂಡ ನಮ್ಮ ಶರಣ ಕೆ ಜೆ ಶ್ರೀಕಂಠ ಸ್ವಾಮಿಯವರಿಗೆ ಎಲ್ಲ ಭಕ್ತಿ ಪರವಾಗಿ ಶರಣು ಸ್ವಾಗತ ಬಯಸುತ್ತೇವೆ. ಹಾಗೂ ವಚನ ಕುಮಾರಸ್ವಾಮಿಯವರು ನಮ್ಮ ಮನೆಗೆ ಒಂದು ಮಹಾಮನೆಗೆ ಬಸವಣ್ಣಗೆ ಬಂದಿದ್ದರು. ಅವರು ಎಲ್ಲ ಕಡೆ ಪ್ರಸಾರ ಮಾಡಿದ್ದಾರೆ. ಇದೊಂದು ದೊಡ್ಡ ಮನೆ ಇದು. ಈ ಮಹಾಮನೆ ಬಂದು ಅವರು ಎಲ್ಲರೂ ಒಂದು ಒಂದು ಹಿತವಚನ ಅರಿವು ಕೊಡುವಕ್ಕೋಸ್ಕರ ಬಂದಿದ್ದಾರೆ. ಅವರು ನಮ್ಮ ಕುಟುಂಬ ಪರವಾಗಿ, ನಮ್ಮ ಹಿಂದೆ ಅವರ ಕುಟುಂಬದ ಲಿಂಗೈಕ್ಯ ಅವರ ಪರವಾಗಿ ಇವರಿಗೆ ಮತ್ತು ಶ್ರೀಮತಿಯವರಿಗೆ ಭಕ್ತಿಯಿಂದ ಶರಣಾರ್ಥಿಗಳು. ಲಿಂಗಣ್ಣವರು ಸಹ ಬಂದಿದ್ದಾರೆ. ಅವರು ನಮ್ಮ ಮಂಡ್ಯಲ್ಲೇ ಇದ್ದರು, ಸಾಗ ಸ್ನೇಹಿತರು. ಅವರು ನಮ್ಗೆ ಭಾಳ ಪರಿಚಯ, ನಮಗೂ ಒಳ್ಳೆ ಹಿತ, ನಮಗೂ ಸಹ ಬುದ್ಧಿ ಹೇಳ್ತಿದ್ರು. ಅದು ಗುರುಗಳಾಗಿ ಅವರು ಸಹ ನಮ್ಮ ಬಸವಕಿರಣ ವತಿಯಿಂದ ಈ ಮನೆಯ ಕುಟುಂಬ ಪರವಾಗಿ ಶರಣ ಸ್ವಾಗತ ಬಯಸ್ತೇವೆ. ಮಾಗನೂರು ವೆಂಕಟೇಶ್ ಅವರು ನಮ್ಮ ಹೊಸ ಅಭಿಮಾನಿಗಳು, ಅವ್ರಿಗೂ ಸ್ವಾಗತ ಬಯಸುತ್ತೇವೆ. ಹಾಗೂ ನಾವು ಈ ದಿನ ಇವರಿಗೆಲ್ಲ ಒಂದು ಸನ್ಮಾನ ಮಾಡಬೇಕಾಯ್ತು. ಮೊದಲು ಸನ್ಮಾನ ಸನ್ಮಾನ ಮಾಡಿದೆ ಇವರಿಗೆ, ಈಗ ಮೊದಲು ಮಾಡಿ ಇವಾಗ ಮಾಡಿದೆ
ಅವ್ರಿಗೆ ಹೇಳಿ.
ಇಲ್ಲ, ಮನೆಗೆ ಬಂದು ಮಾಡಿದ್ದ.
ಮಾಡಿದೆ ಯಾಕೋ ಒಂದು ತಿಂಗಳು ಬರುವಾಗ ನನಗೆ ಗುಳಿಗಮ್ಮನವರು ಬಂದು, ತಾಯಕ ಬಂದು, ನಮ್ಮ ಮಕ್ಕಳು ಎಲ್ಲ ಮರ್ತು ಮರ್ತೋಟವ್ರೆ, ನೀವು ಅವ್ರಿಗೆ ನೆನಪು ಮಾಡಪ್ಪ ಅಂದರು.
ಅವರ ಸಹೋದರಿಯರ ಮನೆ.
ಗುಳಿಗಪ್ಪನವರು ಯಾರು ಶಾ ಯಾರು ಗೌರಮ್ಮರು ಮಿಕ್ಕೆ ಸರ್ಕಲ್ಲಿ ನಾನು ಕಾಣಿಸ್ಕೊಳ್ತು ನನಗೆ.
ಗೌರಮ್ಮ.
ಅವ್ರನ್ನ ಮರ್ತೋಟ ಈಗ ನೆನಪು ಮಾಡಿ ನೆನಪು ಮಾಡಿ ಇವರಿಗೆ ನಮ್ಮ ಮೂರು ಮಂದಿಯವರಿಗೆ, ಸಹೋದರಿಗೆ, ನಮ್ಮ ಚಿಕ್ಕಮ್ಮಂದಿರಿಗೂ ಅವರಿಗೆ ಒಂದು ಭಕ್ತಿಯಿಂದ ಒಂದು ಗೌರವಾರ್ಪಣೆ ಮಾಡಿ ಮಾಡಬೇಕೆಂದು ಆರನೇ ಏಳು ಏಳನೇ ಮಗಳು
ಹಾಂ,
ಆರು ಏಳು ಎಂಟು
ಏಳನೇ ಮಗಳಾದ ಶ್ರೀಮತಿ ಭಾಗ್ಯಮ್ಮ ಸಿದ್ದಿರಪ್ಪ ಅವ್ರಿಗೂ ಸಹ
ಐದು ಆರು ಏಳು ಎಂಟು
ಆರು ಏಳು ಎಂಟು
ಸ್ವಾಗತ ಬಯಸುತ್ತೇವೆ.
ಏಳು ಎಂಟು ಒಂಬತ್ತು.
ಏಳು ಏಳು ಎಂಟು ಒಂಬತ್ತು.
ಎಂಟನೇ ಮಗ ಏಳು ಏಳನೇ ಮಗಳಾದ ಶಾರದಮ್ಮ ಅವರು ವಿಜಯಕುಮಾರ್ ಅವ್ರಿಗೂ ಸಹ ಭಕ್ತಿಯಿಂದ ಸ್ವಾಗತ ಬಯಸುತ್ತೇವೆ. ಶೈಲ ನಮ್ಮ ಶೈಲಕ್ಕ ಭಾಳ ನಮ್ಮ ಗಂಡ ಭಾಳ ಪ್ರೀತಿ ಶೈಲಕ್ಕನಿಗೆ,
ಚಿಕ್ಕವರು
ಶೈಲಜಾ ಶಿವರುದ್ರ ಸ್ವಾಮಿ
ಶೈಲ ಮತ್ತು ಶಿವರುದ್ರ ಸ್ವಾಮಿಯವರು ಅವರು ಸಹ ಸ್ವಾಗತ ಬಯಸಿದ್ರು. ಅವ್ರ ಮಕ್ಕಳು ಸಹ ಸ್ವಾಗತ ಬಯಸುತ್ತೇವೆ. ನಮ್ಮ ಅತ್ತೆಯವರಾದ ಹೆಸರು
ಅವ್ರ ಮಗಳು.
ಶೈಲಜಾ.
ಶೈಲಜಾ
ಮಗಳು ದೀಪಿಕಾ.
ಶರಣಾರ್ಥಿಗಳು.
ದೀಪ್ತಿ, ದೀಪ್ತಿ
ನಮ್ಮ ಪ್ರೀತಿಯ ಅವನ ಮಗಳಾದ ದೀಪ್ ದೀಪು ಅವರಿಗೆ, ಯಜಮಾನ್ರಿಗೂ ಮಕ್ಕಳಿಗೂ ಭಕ್ತಿಯಿಂದ ಸ್ವಾಗತ ಬಯಸುತ್ತೇವೆ.
ದೀಪ್ತಿ, ದೀಪ್ತಿ, ದೀಪ್ತಿ.
ವಚನ.
ಎಷ್ಟೊತ್ತಾಯ್ತು?
ಹೇಳಿದ್ರಲ್ಲ ಫಸ್ಟ್ ಅವ್ರಿಗೆ ಹೇಳಿದೆ, ಚಿಕ್ಕಮ್ಮ.
ಫೋನ್ ಫೋನ್ ಆ ಫೋನ್ ಎತ್ಕೊಳ್ಳಿ.
ಫೋನಲ್ಲಿ
ಅದೇ, ಎಸ್,
ಅದೇ ನೀರಿಕ್ರಿ ಅಲ್ಲಿ.
ಮಾಡಿ, ಪ್ರಾರ್ಥನೆ ಮಾಡಿ ಅವ್ರನ್ನ.
ಆನೆಯ ಮೀರಿಕೊಂಡು ಹೋದಿರಿ ನೀವು, ಕುದುರೆಯ ನೀರಿಕೊಂಡು ಹೋದಿರಿ ನೀವು. ಆನೆಯ ನೀರಿಕೊಂಡು ಹೋದಿರಿ ನೀವು, ಕುದುರೆಯ ನೀರಿಕೊಂಡು ಹೋದಿರಿ ನೀವು. ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಓದೇರಣ್ಣ ಓದೇರಣ್ಣ, ಸತ್ಯದ ನಿಲವಹ ನರಿಯದೆ ಓದಿರಲ್ಲ ಓದಿರಲ್ಲ. ಆನೆಯ ನೀರಿಕೊಂಡು ಹೋದಿರಿ ನೀವು, ಕುದುರೆಯ ನೀರಿಕೊಂಡು ಹೋದಿರಿ ನೀವು. ಸದ್ಗುಣ ಎಂಬ ಫಲವ ಬಿತ್ತದೆ ಬೆಳೆಯದೆ ಓದಿರಲ್ಲ ಓದಿರಲ್ಲ. ಅಹಂಕಾರ ಎಂಬ ಮಜಗಜವವೇರಿ ವಿಧಿಗೆ ಗುರಿಯಾಗಿ ಓದಿರಲ್ಲ. ನಮ್ಮ ಕೂಡಲ ಸಂಗಮ ದೇವನ್ನ ನರಿಹೆದೆ ನರಕಕ್ಕೆ ಭಾಜನಕ್ಕೆ ವಾದಿರಲ್ಲ. ಆನೆಯ ನೀರಿಕೊಂಡು ಹೋದಿರಿ ನೀವು, ಕುದುರೆಯ ನೀರಿಕೊಂಡು ಹೋದಿರಿ ನೀವು. ಜಯ ಬಸವೇಶ್ವರ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ, ಮಹಾಮನೆಯ ಲಿಂಗ ಭಕ್ತರಿಗೆ ಶರಣಾರ್ಥಿ.
ನಿಮ್ಮ ಹೆಸರು ಮಾಗ್ನೂರು, ನಿಮ್ಮ ಹೆಸರು?
ಯೋಗೇಶ್.
ಯೋಗೇಶ್.
ಯೋಗೇಶ್ ಕೆ ಜಿ.
ಒಬ್ರು ಭಾಗ್ಯಮ್ಮವರು, ನೀವು ನೀವು ಶಾರದಮ್ಮ, ನಿಮ್ಮ ಹೆಸರು?
ಶೈಲಜಾ.
ಶೈಲಜಾ.
ಇಲ್ಲ ಇಟ್ಟು ಕೊಟ್ಟಿದ್ದಾನೆ.
ನಿಮ್ಮ
ಅವರು ಶೈಲಜಾ, ಅವರು ಶೈಲಜಾ, ಅವರು ಶೈಲಜಾ.
ನಿಮ್ಮ ಅವರು ಇಬ್ರು ಶೈಲಜಾ.
ಹಾಂ, ನಾ ಚಿಕ್ಕವಳು, ದೊಡ್ಡವಳು.
ಹಾ. ನಿಮ್ಮ ಹೆಸರು?
ದೀಪ್ತಿ.
ದೀಪ್ತಿ.
ಅವಾಗೆಲ್ಲ ಹೆಸರುಗಳು ಇರ್ಲಿಲ್ವೇನೋ, ಒಂದೊಂದು ಮನೆ ನಾಲ್ಕು ನಾಲ್ಕು ಹೆಸರು.
ಸರಿ, ಇಲ್ಲ ಇಲ್ಲ, ಏನು ಗೊತ್ತಿಲ್ಲ ಅಲ್ಲ, ಅವ್ರ ಹೆಸರುಗಳು ಕೇಳೋಣ.
ಚಿಕ್ಕ ಶೈಲ, ದೊಡ್ಡ ಅದೇ
ಆ, ಎಲ್ಲ ಪುಷ್ಪ ಕೊಡಿ ಎಲ್ಲರ ಕೈಗೂ
ಪುಷ್ಪಾಂಜಲಿ ಮಾಡಿ.
ತಗೊಳ್ಳಿ. ನಿಂತ್ಕೋಬೋದಾ? ಒಂದು ನಿಮಿಷ ನಿಂತ್ಕೊ, ಪುಷ್ಪಾರ್ಪಣೆ ಮಾಡೋಣ.
ಮಾಡಿ.
ಇಟ್ಕೊ ಬಾ, ಮಾಡ್ತೇನೆ. ಅದ್ರ ಮೇಲಿರೋ ಪೂಜೆ ಅಷ್ಟೇ. ಇಲ್ಲ.
ಹಾಗೆ ನಿಂತ್ಕೊಳ್ಳಿ ಒಂದ್ಸತಿ.
ಸಾಕಂಡು.
ಬನ್ನಿ, ಹಾಗೆ ಹಾಗೆ ನಿಂತ್ಕೊಳ್ಳಿ, ಸೇರದೆ ನಿಂತ್ಕೊಳ್ಳಿ.
ಹ್ಞೂ, ಇಸ್ಕೊಂಡು ಇಸ್ಕೊಂಡು.
ಬನ್ನಿ, ನೀವು ಬನ್ನಿ.
ಹ್ಞೂ, ಬಾ ಮುಂದೆ. ದೀಪ್ತಿ ಬಾ ಹಿಂದೆ.
ಸ್ವಲ್ಪ ಸ್ವಲ್ಪ ಆಗುತ್ತಲ್ಲ?
ಹ್ಞೂ, ಹೋಗ್ತಿದ್ದಾನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಗುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತವಾಗುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥವು ಇದಿರೆಲ್ಲರ್ಪುವು ಕೂಡಲ ಸಂಗಮ ದೇವ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತತೋಂ ಕಿ ಜೈ. ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಹಾಕಿ ಪುಷ್ಪ ಹಾಕಿ, ಹಾಕಿ ಬಂದ ಹಾಕಿ ಒಬ್ಬರಾಗ ಹಾಕಿ. ಹೋಗಿ.
ಏ ಹೂ ಹೇಗೆ?
ಹೊಡ್ಕೋಬೇಡ, ಫೋಟೋ ಬಿದ್ದೋಗುತ್ತೆ, ಹೊಡ್ಕೋಬೇಡ.
ನೀವು ಹೊಡ್ಕೊಂಡಲ್ಲ.
ಚೂ ಮುಂದಕ್ಕೆ ಬಾ ಪಾಪ, ನೀ ಸ್ವಲ್ಪ ಮುಂದಕ್ಕೆ ಕೂತ್ಕೋ. ಹಾಂ, ಹೊಡ್ಕೋಬೇಡ, ಹೊಡ್ಕೋಬೇಡ.
ಅದು ಹಿಂದ್ಗಡೆ
ಹಾಕ್ತೇನೆ ಹಾಕ್ತೇನೆ, ಬನ್ನಿ ಬನ್ನಿ, ನಾನು ಮಾಡ್ತೀನಿ.
ಭಾರಿ ಡಬ್ಬ ಐತೆ.
ಹೊಡ್ಕೋಬೇಡಿ ಏನು, ಚೂ ಮುಂದಕ್ಕೆ ಬನ್ನಿ.
ಸಾಕು ಬಿಡು.
ಚೂ.